ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ News43india ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರದ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ News43india ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ಸ್ಥಳೀಯ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳನ್ನಾಗಿರಲಿ, ಮತ್ತು ಅಲ್ಲಿ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ 11 ವರ್ಷದ ಆಡಳಿತ 25 ವರ್ಷಕ್ಕೆ ಕಾಲು ಇಡ್ತಾರಂತ ಮಾನ್ಯ ಸಂಸದರ ಬೇಡಿಕೆಗಳನ್ನು ಮತ್ತು ಡೆವಲಪ್ಮೆಂಟ್ ಪಾತ್ರಗಳನ್ನಾಗಿರಲಿ, ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತು ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರ್ತಕ್ಕಂಥವರು ಆಕಾಂಕ್ಷಿ ಇವರು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ, ಕ್ಷೇತ್ರ ಜನಾನೇ ಕೂಡ ಇವ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. KMCಯಲ್ಲಿ ಕೂಡ ಇವರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ, ನನಗೊಂದು ಅವಕಾಶ ಸಿಕ್ಕಿದೆ ಮತ್ತು ಡೆವಲಪ್ಮೆಂಟ್ ಪಾತ್ರಧಾರಿಯಾಗಿ ನನಗೆ ಯಾವ ವ್ಯಕ್ತಿ ಇದ್ದಾನೆ ಆ ವ್ಯಕ್ತಿ ಬೆನ್ನೆಲುಬಾಗಿದ್ದೇನೆ ಅಂತೇಳಿ ಅದರಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ರೋಣದವರು ಇವರ ವಿಚಾರಗಳನ್ನಾಗಿರಲಿ, ಇವರ ಯೋಚನೆಗಳನ್ನಾಗಿರಲಿ, ಜಡಪಿಗೆ ನನ್ನ ಆಸಕ್ತಿ ಇಲ್ಲ, ಜನ ಬಯಸ್ತಾ ಇದ್ದಾರೆ, ಆ ವಿಷಯದ ಮೇಲೆ ನಾನು ಹೋಗ್ತಾ ಇದ್ದೇನೆ ಅಂತ ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಮಲ್ಲಿಕಾರ್ಜುನ್ ರೋಣದವರಿದ್ದಾರೆ. ಇವರ ವಿಷಯಗಳನ್ನು ಏನು. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ.
ಸಂದರ್ಶನ ಹೋಗೋಕ್ಕಿಂತ ಮುಂಚೆ ಒಂದು ವಿಷಯ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸುಮಾರು ಹೊತ್ತು ನಾನು ನೋಡ್ತಾ ಇದ್ದೇನೆ, ಇಷ್ಟು ಆ್ಯಕ್ಟಿವ್ ಆಗಿ ಇಷ್ಟು ಹ್ಯಾಪಿಯಾಗಿ ನೀವು ಇರಲಿಕ್ಕೆ ಆ ಹಿನ್ನೆಲೆ ಕಾರಣ ಏನು? ನನಗೆ ಅದರ ಮೊದಲು ತಿಳ್ಕೊಬೇಕಾಗಿತ್ತು ನಿಮ್ಮದು.
ಏನು ಇನ್ನೂ ಹೆಂಗಿದ್ದೀವಿ, ಆಮೇಲೆ ಸದಾ ಚಟುವಟಿಕೆಯಿಂದ ಇರ್ತೀವಿ, ಸದಾ ಯಾವ್ದಾರು ಕೆಲಸದೊಳಗೆ ತೊಡಗಿಸ್ಕೊಂಡಿರ್ತೀವಿ, ಹೀಗಾಗಿ ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟೇ.
ರಾಜಕಾರಣ ನಿಮಗೆ ಇಂಪಾರ್ಟೆಂಟಾ ಅಥವಾ ಡೆವಲಪ್ಮೆಂಟ್ ಕಾರಣೀಭೂತರಾಗ್ತಾರಂಥ ವ್ಯಕ್ತಿ ಇಂಪಾರ್ಟೆಂಟಾ ಅಥವಾ ಸಮಾಜ ಸೇವೆ ಇಂಪಾರ್ಟೆಂಟಾ?
ಸಮಾಜ ಸೇವೆನೇ ಇಂಪಾರ್ಟೆಂಟ್ ನಮ್ಗೆ. ರಾಜಕಾರಣ ಆಮೇಲೆ ಏನಾದ್ರು ಮತ್ತೊಂದು ಆ ಥರ ಏನಿಲ್ಲ. ಸಮಾಜ ಸೇವೆ ಆಗ್ಬೇಕು, ಆಮೇಲೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಅಷ್ಟೇ ನಮ್ಮ ಉದ್ದೇಶ.
ನಾಮಿನೇಟ್ KMCಯಲ್ಲಿ ಸದಸ್ಯರಾಗಲಿಕ್ಕೆ ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡಿದ್ರು?
ನನ್ನ ಬಗ್ಗೆ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿ ಅವರಿಗೆ ಒಂದು ವಿಶ್ವಾಸ, ಇವ್ರನ್ನ ಮಾಡಿದ್ರೆ ಆಮೇಲೆ ವಿನಯ್ ಕುಲಕರ್ಣಿ ಅವರು ಅದಕ್ಕೆ ಕೈ ಜೋಡಿಸಿದರು. ಇವ್ರನ್ನ ಮಾಡಿದ್ರೆ ಅಲ್ಲಿ ಏನೋ ಸ್ವಲ್ಪ ರೋಗಿಗಳಿಗೆ ಬರ್ತಕ್ಕಂಥ ರೋಗಿಗಳಿಗೆ ಅನಾನುಕೂಲ ಆಗುವಂಥದ್ದನ್ನು ತಪ್ಪಿಸಿ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಆಗುತ್ತೆ ಅನ್ನುವಂಥ ಒಂದು ಸದುದ್ದೇಶ ಇಟ್ಕೊಂಡು ನನ್ನನ್ನು ಆಯ್ಕೆ ಮಾಡಿದರು.
ಸರಿ, ಓಕೆ. ನಾನು ನೇರವಾಗಿ ಈಗ ರಾಜಕಾರಣ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸಮಾಜ ಸೇವೆ ಯಾವ ಸಂದರ್ಭದಲ್ಲಿ ಪ್ರಾರಂಭ ಮಾಡಿಕೊಂಡ್ರಿ, ರಾಜಕಾರಣಕ್ಕೆ ಪಕ್ಷಕ್ಕೆ ಯಾವ ಸಂದರ್ಭದಲ್ಲಿ ತೊಡಗಿಸ್ಕೊಂಡ್ರಿ, ಇಲ್ಲಿ ಮಟ್ಟಿಗೆ ಬರಲಿಕ್ಕೆ ಆ ಒಂದು ಹೋರಾಟ ಯಾವುದು ಯಶಸ್ವಿ ಆಯಿತು?
ನಾನು ನಂದು PUC second year ಮುಗಿದ ಮೇಲೆ ಯುವಕ ಮಂಡಳ ಅಂತ ಯುವಕ ಮಂಡಳದಿಂದ ನಾನು ಸಾಮಾಜಿಕ ಕ್ಷೇತ್ರದೊಳಗೆ ಕಾಲಿಟ್ಟೆ. ಆಮೇಲೆ 2000 ಇಸ್ವಿ ಒಳಗೆ ಗ್ರಾಮ ಪಂಚಾಯತಿ ಮೆಂಬರ್ ಆದೆ. ಮುಂದೆ 2003 ಗ್ರಾಮ ಪಂಚಾಯತಿ ಅಧ್ಯಕ್ಷನೂ ಆದೆ. ಆ ಅಧ್ಯಕ್ಷ ಆದಮೇಲೆ ಸಾಮಾಜಿಕ ಇದ್ರೊಳಗೆ ಬಂದ್ಬಿಟ್ಟು ಆಮೇಲೆ ಸಮಾಜದ ಕೆಲಸ, ಊರಿನ ಕೆಲಸ, ಮುಂದೆ ಪಕ್ಷಗಳು ನನಗೆ ಗುರುತಿಸಿದರು, ನಾಯಕರುಗಳು ನನಗೆ ಗುರುತಿಸಿದರು. ಮೊದಲು ಬೊಮ್ಮಾಯಿ ಸಾಹೇಬ್ರಂತಲೇ ಇದ್ದೀವಿ, ಶಂಕರ್ ಪಾಟೀಲ್ರಂತೇಳಿ ಕೆಲಸ ಮಾಡಿದ್ದೀವಿ, ವಿನಯ್ ಕುಲಕರ್ಣಿ ಅವ್ರಂತ ಕೆಲಸ ಮಾಡಿದ್ದೀವಿ. ಯಾರು ಇಂಥವ್ರು ಉಳಿದಿಲ್ಲ. ಈಗ ಸದ್ಯಕ್ಕೆ NH Konareddy ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದೀವಿ.
ಇವ್ರು ಎಷ್ಟನೇ ವ್ಯಕ್ತಿ ಅಂತ, ಎಷ್ಟನೇ ಪಕ್ಷ ಅಂತ ಅನ್ಕೋಬಹುದಾ?
ಪಕ್ಷ ಅಂತ ಅಂದ್ಕೊಂಡ್ರೆ ಮೂರನೇ ಪಕ್ಷ.
Congress, BJP, BJP, JDS, Congress, ಇದು ಮೂರನೇ ಪಕ್ಷ.
JDS, Congress.
ವ್ಯಕ್ತಿಯಾಗಿ ಲೆಕ್ಕಾಚಾರ ನೋಡ್ಲಿಕ್ಕೆ ಹೋದ್ರೆ
ವ್ಯಕ್ತಿ ನನ್ನ ಮೊದಲ ರಾಜಕೀಯ ಗುರು ಸಿರೇನವ್ರು, ಡಾಕ್ಟರ್ ಸಿರೇನವರು, BJP.
2003ರ ಪ್ರಥಮ ಶಾಸಕರು,
ಹಾಂ, BJP ಸಿರೇನವರು. ಆಮೇಲೆ ಅವ್ರು ಆದಮೇಲೆ ವಿನಯ್ ಕುಲಕರ್ಣಿ ಅವ್ರ ಸಂಪರ್ಕಕ್ಕೆ ಬಂದೀವಿ, ಅಲ್ಲಿ ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಆಮೇಲೆ ಬಸವರಾಜ ಬೊಮ್ಮಾಯಿ ಅವ್ರದ್ದು ಒಂದು ಪಾದಯಾತ್ರೆ ಇತ್ತು. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವ್ರದ್ದು ಪಾದಯಾತ್ರೆ ಇತ್ತು. ಅದು ನಮ್ಮೂರಲ್ಲಿ ಅವ್ರದ್ದು ಹಾಲ್ಟಿಂಗ್ ಇತ್ತು.
ದಳ ಪಕ್ಷದಲ್ಲಿ, JDU ಪಕ್ಷದಲ್ಲಿ, ಸಂಯುಕ್ತ ಜನತಾದಳ ಪಕ್ಷದಲ್ಲಿ, ಎಸ್.
ಹಾಂ, ದಳ JDUದಲ್ಲಿ, ಹಾಂ, ಸಂಯುಕ್ತ ಜನತಾದಳದಲ್ಲಿ. ಅವಾಗ ನಾನು ನಮ್ಮೂರಾಗ ಅಧ್ಯಕ್ಷ ಇದ್ದೆ. ಅವ್ರು ಬಂದಾಗ ಅವ್ರನ್ನ ನೋಡ್ಕೊಂಡಿದ್ದ ರೀತಿ, ಅವ್ರ ಜೊತೆ ನಾನು ನಡ್ಕೊಂಡಿದ್ವು. ಆಮೇಲೆ ಅವ್ರಿಗೆಲ್ಲ ಇಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಟ್ಟು ಆ ಒಂದು ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ನಾನು ಕೂಡ ಕಾರಣೀಭೂತ ಆಗಿದ್ದೆ. ಹೀಗಾಗಿ ಅವ್ರ ಸಂಪರ್ಕ, ಆಮೇಲೆ ಅವ್ರ ಆಶೀರ್ವಾದ ಕೂಡ ನನ್ನ ಮೇಲೆ ಇತ್ತು. ಬಸವರಾಜ.
ಕಾಂಗ್ರೆಸ್ ಕಡೆ ಬರೋದಕ್ಕಿಂತ ತಾವೇನು BJPಯಲ್ಲಿದ್ರಿ, ತಾವೇನು JDUದಲ್ಲಿದ್ರಿ, ಆವಾಗಿನ ಆಡಳಿತಕ್ಕೂ ಈಗಿನ ಪಕ್ಷದ ನಡವಳಿಕೆ ಆಡಳಿತಕ್ಕೂ ಇರುವಂಥ ವ್ಯತ್ಯಾಸ ಏನು ಸರ್?
ವ್ಯತ್ಯಾಸ ಅಂದರೆ ಕೆಲವೊಂದು ವ್ಯತ್ಯಾಸಗಳು ಇದ್ದೇ ಇರ್ತಾವೆ ಸ್ವಾಭಾವಿಕವಾಗಿ. ಕೆಲವೊಂದು ವಿಷಯದಾಗ ಅವ್ರು ಮುಂದಿದ್ರೆ, ಕೆಲವೊಂದು ವಿಷಯದಾಗ ಇವ್ರು ಮುಂದಿರ್ತಾರೆ. ಹಂಗೆ ಪರ್ಟಿಕ್ಯುಲರಾಗಿ ಹಿಂಗೆ ವ್ಯತ್ಯಾಸ ಅಂತಿಲ್ಲ. ಇಲ್ಲಿಗೆ ನಾವು ಒಪ್ಪಿದ್ದೇವೆ, ನಮ್ಗೆ ಅದು ಮನಸ್ಸು ಹಿಡಿಸೈತಿ ಇದೆ.
ಇಲ್ಲಿ ಅಲ್ಲಿ ಸೂಟ್ ಆದಾಗ ಅಲ್ಲಿ ಸೂಟು, ಇಲ್ಲಿ ಸೂಟ್ ಆದಾಗ ಇಲ್ಲಿ ಸೂಟು. ಸರಿ, ಕೋನರೆಡ್ಡಿಯವ್ರನ್ನ ನೋಡಿ ಬಂದರ ಅಥವಾ ಆ ಕೋನರೆಡ್ಡಿಯವರ ಆಡಳಿತಕ್ಕೂ ನೋಡಿ ಬಂದರ ಅಥವಾ ಆ ಕೋನರೆಡ್ಡಿಯವರು 13ರಲ್ಲಿ ಮಾಡಿರ್ತಕ್ಕಂಥ ನವಲಗುಂದ ವಿಧಾನಸಭಾ ಕ್ಷೇತ್ರದ ಡೆವಲಪ್ಮೆಂಟ್ ಪಾತ್ರಗಳಂತಾವು ಪಕ್ಷದಲ್ಲಿ ಬಂದರ?
ಕೋನರೆಡ್ಡಿಯವರು ಮೇಲಾಗಿ ಅವಾಗ ಏನು 2006ರಲ್ಲಿ ಸನ್ಮಾನ್ಯ HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಏನು ಮುಖ್ಯಮಂತ್ರಿ ಆಗಿದ್ದರು, ಅವ್ರ ಕೆಲಸಗಳನ್ನು ನೋಡಿದ್ವಿ. ಅವನ್ನ ಆಮೇಲೆ ಅವರಿಗೆ ಇರುವಂಥ ಹಳ್ಳಿಯ ಒಂದು ಜೀವನ ಮಟ್ಟ ಸುಧಾರಣೆ ಬಗ್ಗೆ ಅವ್ರಿಗಿರುವಂಥ ಕಾಳಜಿ, ರೈತರ ಬಗ್ಗೆ ಅವ್ರಿಗಿರುವಂಥ ಕಾಳಜಿ. ಅದೇ ಪಕ್ಷದಲ್ಲಿ ಕೋನರೆಡ್ಡಿ ಅವರು ಇರೋದ್ರಿಂದ, ಆಮೇಲೆ ಕೋನರೆಡ್ಡಿ ಅವರು ಸಾಕಷ್ಟು ಕೆಲಸಗಾರ, ಅವ್ರೇನು ಬರೀ ಮಾತುಗಾರರಲ್ಲ. ಅವ್ರು ಏನಾರು ಒಂದು ಪಟ್ಟು ಹಿಡಿದ್ರಪ್ಪ ಅಂದರೆ ಕೆಲಸ ಮಾಡೇ ತೀರುವಂಥ ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನು ಮೆಚ್ಚಿಕ್ಯಾರ ಅವ್ರು ಬೆನ್ನು ಹತ್ತಿದ್ರು.
ಓಕೆ, 13ರ ಡೆವಲಪ್ಮೆಂಟಿಗೂ 23ರ ಡೆವಲಪ್ಮೆಂಟ್ ಪಾತ್ರಕ್ಕೂ ಇರುವಂಥ ವ್ಯತ್ಯಾಸ ಏನು ಸರ್?
ಈ 13ರಲ್ಲಿ ಸುಮಾರು 3,300 ಕೋಟಿ ಅನುದಾನ ನವಲಗುಂದ ಮತಕ್ಷೇತ್ರಕ್ಕೆ ತರಲಿಕ್ಕೆ ಸನ್ಮಾನ್ಯ NH Konareddy ಅವರು ಸಫಲರಾದರು. ಅದರ ಮುಂದೆ 2018ರಿಂದ 23ರವರೆಗೆ ಅಂಥ ದೊಡ್ಡ ಪ್ರಮಾಣದ ಯಾವ ಕಾಮಗಾರಿಗಳು ನಮ್ಮ ಕ್ಷೇತ್ರದಲ್ಲಿ ಕಂಡು ಬಂದಿಲ್ಲ.
ಆಗಿಲ್ಲ, ಕಂಡಿಲ್ಲ. ಎಸ್, ಈ 23ರ ಗ್ಯಾರಂಟಿ ಪಾತ್ರಕ್ಕೂ
23 ಏನು ಸರ್ಕಾರ ಗ್ಯಾರಂಟಿಯನ್ನು ಘೋಷಣೆ ಮಾಡಿತ್ತು, 5 ಗ್ಯಾರಂಟಿಗಳನ್ನು. ಆ ಸರ್ಕಾರ ಅಧಿಕಾರಕ್ಕೆ ಬಂದು 30 ದಿವಸದಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದಾರೆ. ಆಮೇಲೆ ಆ ಗ್ಯಾರಂಟಿ ಜಾರಿಯಿಂದ ಜನರಿಗೂ ತುಂಬ ಅನುಕೂಲ ಆಗೈತಿ. ಯಾಕಂದ್ರೆ ನಮ್ಮ ವಿರೋಧ ಪಕ್ಷದ ಮಿತ್ರರು ಏನೇನೋ ಟೀಕೆ ಮಾಡ್ಬೋದು, ಟಿಪ್ಪಣಿ ಮಾಡ್ಬೋದು, ಬಟ್ ನಾವು ಗ್ರಾಮೀಣ ಭಾಗದಲ್ಲಿ ಇರೋದ್ರಿಂದ ನಾವು ಭಾಳ ಸಣ್ಣ ಮನೆತನ, ಆಮೇಲೆ ನಮ್ಮದು ಒಂದು ಸಾಮಾನ್ಯ ಕುಟುಂಬ, ಸಾಮಾನ್ಯ ಮನೆತನದವರಿಗೆ ಈ ಗ್ಯಾರಂಟಿಗಳಿಂದ ಒಂದು ತಿಂಗಳಿಗೆ ಕನಿಷ್ಠ ಏನಿಲ್ಲ ಅಂದರೂ 7,000ರಿಂದ 8,000 ರೂಪಾಯಿ ಒಂದು ಒಂದು ಘರಾಣಕ್ಕೆ ಸಿಗುವಂಥ ವ್ಯವಸ್ಥೆ.
ಅಂದರೆ ಒಂದು ರೇಷನ್ ಕಾರ್ಡಿಗೆ ಸಿಗುವಂಥ ಸೌಲಭ್ಯ.
ಸೌಲಭ್ಯ.
Yes, okay. 23ರ ಡೆವಲಪ್ಮೆಂಟ್, ಈ ಗ್ಯಾರಂಟಿಯಿಂದ ಡೆವಲಪ್ಮೆಂಟ್ ಹಿಂದೇಟಾಗ್ತಾ ಇದೆಯಾ ಅಂತ, ಅಥವಾ ಆ ಸಂದರ್ಭ ಮತ್ತು ಇಲ್ಲಿ ಸಿಗ್ತಾ ಇರುವಂಥ ಅನುದಾನಗಳಿಂದ ಕೊರತೆಗಳಿಂದ ಡೆವಲಪ್ಮೆಂಟ್ ಪಾತ್ರವಾಗ್ತಾ ಇಲ್ಲ?
ಅದು ಬೇರೆ ಕಡೆ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕ್ಷೇತ್ರವನ್ನು ಹೋಲಿಸ್ಕೊಂಡ್ರೆ ಯಾವುದೇ ಈ ಗ್ಯಾರಂಟಿಗಳಿಂದ ನಮಗೇನು ಅನುದಾನ ಕೊರತೆ ಆಗಿಲ್ಲ. ಯಾಕಂದ್ರೆ ಬಂದಂಥ 8 ತಿಂಗಳು ನಾವು ಎಲೆಕ್ಷನ್ ಮಾಡಿ ಆರಿಸಿ ಬಂದು 8 ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಕರೆಸಿ ಸುಮಾರು 200 ಚಿಲ್ಲರೆ ಕೋಟಿ ಕಾಮಗಾರಿಗಳಿಗೆ ಶಿಲಾನ್ಯಾಸವನ್ನು ಮಾಡಿಸಿದ್ದೇವೆ. ಆಮೇಲೆ ಬರ್ಬರ್ತಾ ಈಗ ರೋಡ್ಗಳು ಎಲ್ಲ ನಮಗೇನು ಒಟ್ಟು ಅದರದ್ದು ಇದು ಕಂಡು ಬಂದಿಲ್ಲ. ನಮ್ಗೆ ದುಡ್ಡಿನ ಕೊರತೆ ಅಥವಾ ಅನುದಾನದ ಕೊರತೆ ನಮ್ಮ ಕ್ಷೇತ್ರದಲ್ಲಿ ಕಂಡು ಬಂದಿಲ್ಲ.
Yes, okay. Mallikarjun ರೋಣದವರು ಈ ಕಾಂಗ್ರೆಸ್ ಪಕ್ಷದಲ್ಲಿ ಬಂದಾಗಿಂದ ಮತ್ತು ಇದಕ್ಕೆ ಹಿಂದುಗಡೆ ಇದ್ದಾಗಿಂದ ತಮ್ಮ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಬೆಲ್ಟ್ ಸಾಮರ್ಥ್ಯ, ಇದು ಮೊರಬಂತಲ್ಲ, ನಿಮ್ಮ ಹೆಸರು ಈ ಕಡೆ ತಿರ್ಲಾಪುರ ಕಡೆನೂ ಕೇಳಿ ಬರುತ್ತೆ, ಈ ಕಡೆ ಅಳಗವಾಡಿ ಭಾಗನೂ ಕೇಳಿ ಬರುತ್ತೆ, ಈ ಕಡೆ ಬ್ಯಾಹಟ್ಟಿ ಕಡೆನೂ ಕೇಳಿ ಬರುತ್ತೆ, ಈ ಕಡೆ ಚಲವಡಿ ಈ ಭಾಗದಲ್ಲಿ ಕೂಡ ಈ ಸುಮಾರು 4-5 ಜಡ್ಪಿಯಲ್ಲೂ ಕೂಡ ನಿಮ್ಮ ಹೆಸರು ಕೇಳಿ ಬರುತ್ತೆ. ಈ ರೀತಿ ಹೆಸರುವಾಸಿಯಾಗಲಿಕ್ಕೆ ನಿಮ್ಮ ಕ್ಷೇತ್ರದಲ್ಲಿ ಜನ ಜಿಲ್ಲಾ ಪಂಚಾಯತಿಗೆ ನಿಮಗೆ ಕರೆಯೋದ್ರಿಂದ ಅದು ಕ್ಷೇತ್ರ ಜನತೆಯಿಂದ ಬಂದಿದೆ. ಈ 5-6 ಜಡ್ಪಿಯಲ್ಲಿ ನಿಮ್ಮ ಹೆಸರು ಕೇಳಿ ಬರೋದಕ್ಕೂ ಮೊರಬ ಜಡ್ಪಿಯಲ್ಲಿ ನಿಮ್ಮ ಹೆಸರು ತಗೊಳ್ಳೋದಕ್ಕೂ ಇರುವಂಥ ಸಂಬಂಧಗಳನ್ನು ಏನು ಸರ್?
ಏನಿಲ್ಲ, ನಂದೊಂದು ಮೊದಲಿನಿಂದನೂ ಒಂದು ಹಾಬಿ ಏನಂದ್ರೆ ನಾ ಎಲ್ಲಿರ್ತೀನಿ ಅಲ್ಲಿ ನಂಬರ್ 1 ಆಗಿರ್ಬೇಕಂತೀನಿ. ನಾ ಏನು ಕೆಲಸ ಮಾಡ್ತೀನಿ ಅದು 4 ಜನಕ್ಕೆ ಒಪ್ಪಿಗೆ ಇರಬೇಕು ಮತ್ತು ಅದು ಯಶಸ್ವಿ ಆಗಬೇಕು. ಹಂಗೆ ಯಾವುದೋ ಕೆಲಸ ಹಿಡ್ಕೊಳ್ಳಿ ಅದು ಒಂದು ದಂಡಿ ಮುಟ್ಟು ಮಟ್ಟ ಬಿಡುವಂಥ ಮನುಷ್ಯ ಅಲ್ಲ. ಹಾಗಾಗಿ ಸಾಕಷ್ಟು ಕಡೆ ಗುರುತಿಸ್ತಾರೆ. ಆಮೇಲೆ ನಾನು ಆ ನಂಬರ್ 1 ಆಗಿರ್ತೇನೆ ಅಂದ್ರೆ ಆ ಯಾವ ಶಾಸಕರ ಜೊತೆನಾಗಲಿ ಮಿನಿಸ್ಟ್ರ್ ಜೊತೆನಾಗಲಿ ಅವ್ರ ಸಹ ಇದನ್ನು ಸಮ್ಮೇಳನ ಇರ್ತೀನಿ. ಹಾಗಾಗಿ ಎಲ್ಲ ಕ್ಷೇತ್ರದೊಳಗು ಆಮೇಲೆ ಎಲ್ಲ ಬಂದಿರ್ತಾರೆ, ಏನೇನು ಸಣ್ಣ ಸಣ್ಣ ಕೆಲಸ ಇಟ್ಕೊಂಡು ಬಂದಿರ್ತಾರೆ. ಈಗ KMCಗೆ ನಾಮಿನೇಟ್ ಆದಮೇಲೆ ಸಾಕಷ್ಟು ರೋಗಿಗಳು ಏನೇನೋ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಆಮೇಲೆ ಅಲ್ಲಿ ದೊಡ್ಡ KMC ಅಂದ್ರೆ ಅದೇನು ಸಣ್ಣದಲ್ಲ, ಒಂದು ಸಮುದ್ರ ಇದ್ದಂಗೆ. ಕೆಲವೊಬ್ಬರಿಗೆ ಉತ್ತರ ಕರ್ನಾಟಕ ಒಂದು 12-13 ಜಿಲ್ಲೆಯಿಂದ ಇಲ್ಲಿ ಪೇಷಂಟ್ಗಳು ಬರ್ತಾವೆ.
ಹುಬ್ಬಳ್ಳಿ ಧಾರವಾಡ ಉತ್ತರ ಕನ್ನಡ ಭಾಗಕ್ಕೆ ಒಂದು ಸಮುದ್ರ ಅದು.
ಆಮೇಲೆ ಅಲ್ಲಿ ಒಂದು ಕಡೆ ಹೋದ್ರೆ ಒಂದು ಕಡೆ ಎಲ್ಲಿ ಹೋಗ್ಬೇಕು ಅನ್ನೋ ಸತಿ ಗೊತ್ತಿರಂಗಿಲ್ಲ. ಅದನ್ನು ಗುರುತು ಮಾಡ್ಕೊಳಿಕ್ಕೆ ಆಮೇಲೆ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಕೋನರೆಡ್ಡಿ ಸಾಹೇಬರು ಒಬ್ಬನ ಅಲ್ಲಿ ಬೇರೆ ತಮ್ಮ ಸ್ವಂತ ಖರ್ಚು ಮಾಡಿ ಒಬ್ಬನಲ್ಲಿ ಮನುಷ್ಯನ ಇಟ್ಬಿಟ್ಟಿದ್ದಾರೆ, ಆಪ್ತ ಕಾರ್ಯದರ್ಶಿ ಅಂತೇಳಿ.
ಆಪ್ತ ಕಾರ್ಯದರ್ಶಿ.
ಹಂಗೆ ಬರುವಂಥ ರೋಗಿಗಳನ್ನು ಅಲ್ಲಿ ಹೋಗಿ ಅವ ಕರ್ಕೊಂಡು ಹೋಗಿ ಅವ್ರಿಗೆಲ್ಲ ಏನೇನು ಚಿಕಿತ್ಸೆ ಕೊಡಿಸ್ಬೇಕು, ಏನೇನು ಮಾಡಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಚೀಟಿ ಎಲ್ಲಿ ಮಾಡಿಸ್ಬೇಕು ಅಂಥದ್ದೆಲ್ಲ ಮಾಡೋದ್ರಿಂದ ಬಹುಶಃ ಈ ತಾಲೂಕಿನ ತುಂಬ ನಾನು ಚಿರಪರಿಚಿತ ಅಂತ ಅನ್ಕೋತೇನೆ.
Yes, okay.
ನೀವು ಎಲ್ಲಿ ಇರ್ತೀರಿ ಅಲ್ಲೇ ಒಂದು ಹೆಸರುವಾಸಿಯಾಗುವಂಥ ನಿಷ್ಠೆ ಶ್ರದ್ಧೆಯಿಂದ ಕೆಲಸ ಮಾಡ್ತೀರಿ ಅಂತ ತಾವು ಹೇಳ್ತೀರಿ. ಮೊದಲಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಉಳಿದ್ರ ಕ್ಷೇತ್ರದಲ್ಲಿ?
ಏನಿಲ್ಲ, ನಾನು ಮನಿಮಿ ಅಡಿಯಪ್ಪ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗುವ ಮುಂದೆ ನಾನು ಮೆಂಬರ್ ಆಗಬೇಕಾಗಿತ್ತು. ಅವಾಗ ನಾನು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಇದ್ದೆ. ಬಟ್ ಸಂದರ್ಭಗಳು ಏನಿತ್ತು ಏನೋ, ಅವಾಗ ಶಂಕರ್ ಪಾಟೀಲರು ಅಡಿಯಪ್ಪ ಮನಿಮಿ ಅವ್ರಿಗೆ ಟಿಕೆಟ್ ಕೊಟ್ಟರು, ನಾನು ಟಿಕೆಟ್ಲಿಂದ ವಂಚಿತ ಆದೆ. ಹಾಗಾಗಿ ಅದೊಂದೇ ಅಲ್ಲದೆ ಮುಂದೆ ಮುಂದೆ ಬರುವಂಥ ಕೆಲವೊಂದು ವಿಷಯಗಳಲ್ಲಿ ನಮಗೂ ಅವ್ರಿಗೆ ನಮ್ಮ ಸಿದ್ಧಾಂತಗಳು ಅವ್ರ ಸಿದ್ಧಾಂತಗಳು ಸ್ವಲ್ಪ ಬೇರೆ ಬೇರೆ ಹೊಂದಾಣಿಕೆ ಆಗೋದ್ರಿಂದ ನಾನು ಶಂಕರ್ ಪಾಟೀಲ್ರು ಬಿಟ್ಟು ಕೋನರೆಡ್ಡಿ ಸಾಹೇಬ್ರ ಕಡೆ ಬರ್ಬೇಕಾಯ್ತು.
ಹೊಂದಾಣಿಕೆ ಆಗಲಿಲ್ಲ. ಸರಿ, ಕೋನರೆಡ್ಡಿ ಸಾಹೇಬ್ರ ಕಡೆ ಬಂದ ಮೇಲೆ ಇದೊಂದು ನಿಮಗೆ ಪ್ರಥಮ ಚುನಾವಣೆ ಬರ್ತಾ ಇದೆ. ಯಾವುದು ತಾಲೂಕು?
ಇಲ್ಲ, ಎರಡು ಬಂದಿದ್ದಾವೆ ಅವೆಲ್ಲ. ಲಾಸ್ಟ್ ಟೈಮ್ ಮತ್ತು ಕೆಂಪೇಗೌಡರು ಇದ್ದಾಗ ಲೇಡೀಸ್ ಬಂದಿತ್ತು.
ಅಲ್ಲಲ್ಲ, ಲೇಡೀಸ್ ಬಂದಿತ್ತು, ಪುರುಷವಾಗಿ ಬಂದಿದ್ದು ಇದು ಪ್ರಥಮ ಚುನಾವಣೆ ನಿಮಗೆ ಈ ಭಾಗದಲ್ಲಿ ಬಂದಾಗ.
ಹಾಂ, ಪ್ರಥಮ. ಹೌದು ಹೌದು ಹೌದು.
ಆ ಭಾಗದಲ್ಲಿ ಇದ್ದಾಗ ನಿಮ್ಗೆ ಬಂದಿತ್ತು, ವಂಚಿತಗೊಂಡ್ರಿ.
ಹ್ಞೂ
ಮತ್ತೆ ಇಲ್ಲಿ ಬಂದ್ರಿ, ಇಲ್ಲಿ ಕೆಂಪೇಗೌಡರು ಲಕ್ಷ್ಮಿ ಅವರನ್ನ ಅಥವಾ ಆಯ್ಕೆ ಮಾಡ್ಕೊಂಬಂದಲ್ಲಿ ಒಂದು ಪಾತ್ರಧಾರಿ ಆದ್ರಿ.
ಹ್ಞೂ ಹ್ಞೂ
ಜನ ನಿಮ್ಮ ಹೆಸರು ಈ ರೀತಿ ಪ್ರತ್ಯೇಕವಾಗಿ ತಗೊಳ್ಳೋದ್ರಿಂದ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ, ಅದು ಒಂದು ಕಡೆಹಳ್ಳಿ ಭಾಗದಲ್ಲಿ ನೀವು ಕಡೆ TP ಮತ್ತು ಭಾಗದಲ್ಲಿ ಬರುವಂಥ ವ್ಯಕ್ತಿ ಆಗೋದ್ರಿಂದ ಎಷ್ಟು ವಿಶ್ವಾಸದಿಂದ ಈ ಹೆಸರು ತಗೊತಾ ಇರೋದಕ್ಕೆ ಮತ್ತು ನಿಮ್ಮ ಮನಸ್ಸು ಒಪ್ಪಿಗೆ ಈ ಚುನಾವಣೆ ಭಾಗಕ್ಕೆ ಮತ್ತು KMC nominate ಆಗಿದ್ದಕ್ಕೆ ಇವೆಲ್ಲವನ್ನು ಸೇರಿದರೆ ಮಲ್ಲಿಕಾರ್ಜುನ್ ರೋಣದವರ ಪಾತ್ರ ಈ ಚುನಾವಣೆಗೆ ಎಸ್ ಇರ್ಬೋದು, ನೋ ಇರ್ಬೋದು?
ಹ್ಞೂ ಹ್ಞೂ ಇಲ್ಲ, ಯಾಕಂದರೆ ನಾನು ಸಿರ್ಕೊಂಡಿರ್ಬೋದು, ನಾನು ಬೆಳೆದಿದ್ದು, ನಾನು ಕಲ್ತಿದ್ದು ಎಲ್ಲ ನಂದು ಸ್ಕೂಲು, ಆಮೇಲೆ ಹೈಸ್ಕೂಲ್ ಎಲ್ಲ ನಂದು ಮರಬ.
ಅಂದ್ರೆ ನಮ್ದೆಲ್ಲ
ಹೀಗಾಗಿ ಮರಬದಲ್ಲಿ ನನಗೆ ಯಾರೂ ಇಂಥವ್ರು ಗೊತ್ತಿಲ್ಲ ಅಂತಿಲ್ಲ. ಯಾಕಂದ್ರೆ ಎಲ್ಲ ಮನೆಯೂ ಗೊತ್ತು, ಎಲ್ಲ ಜನನೂ ಗೊತ್ತು. ನಾವೊಂದು ಸಂಬಂಧ ಆ ರೀತಿ ಒಂದೇ ಮನೆ ಒಂದೇ ಕುಟುಂಬದವ್ರು ಹಂಗೆ ನಡ್ಕೊಂಬಂದಿದ್ದೀವಿ. ಆಮೇಲೆ ಬರೀ ಮರಬ ಅಂತಲ್ಲ, ಮರಬ, ಶಿರೂರು, ಆಯಟ್ಟಿ, ಗುಂಗೋಳ, ಬ್ಯಾಲ್ಯಾಳ, ಹನಸಿ, ಜಾವೂರು, ಬಳ್ಳೂರು, ಹೆಬ್ಬಾಳ, ಸಿರುಕೋಳ, ತಿರ್ಲಾಪುರ, ತೆಲೆಮರಬ, ಇವೆಲ್ಲ ಹಳ್ಳಿಗಳು ಸಾಕಷ್ಟು ನನ್ನ ಸಂಪರ್ಕದಲ್ಲಿದ್ದಾರೆ.
ತಲೆ ಮರಬ.
ನಾವು ಒಂದೇ ಕುಟುಂಬದ ರೀತಿ ನಡ್ಕೊ ಏನೇ ಒಂದು ಈಗ ಮೊನ್ನೆ ಒಂದು ಬರೀ ಒಂದು ಸಣ್ಣ ಒಂದು ಕನ್ಯೆ ಕೊಡುವಂಥ ಒಂದು ಕಾರ್ಯಕ್ರಮಕ್ಕೂ ತೆಲೆಮರಬಕ್ಕೆ ಹೋಗಿ ಬಂದೀನಿ. ಹಂಗೆ ಯಾವುದೇ ಕಾರ್ಯಕ್ರಮ ಇರಲಿ ನಮ್ಮನ್ನು ಬಿಟ್ಟು ಅವರು ಮಾಡೋಂಗಿಲ್ಲ, ಅವ್ರನ್ನ ಬಿಟ್ಟು ನಾನು ಮಾಡೋಂಗಿಲ್ಲ. ಆ ಒಂದು ವಿಶ್ವಾಸ ಜನ ನನ್ನ ಮೇಲೆ ಇಟ್ಕೊಂಡಿದೆ. ಆಮೇಲೆ ನಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದಾಗ ನಾ ಮಾಡಿದಂಥ ಕೆಲಸಗಳು ಕೂಡ ನನಗೀಗ ಶ್ರೀರಕ್ಷೆ ಆಗ್ತಾವೆ.
ಅವಾಗಿನ ಸೇವೆ ಇವಾಗಿನ ಕಾಯಕವೇ.
ಆಯ್ತು.
ಎಸ್, ಸರಿ. ಒಂದು ವೇಳೆ ನೀವು ಅನ್ಕೊಂಡಿದ್ದ ಪ್ರಕಾರ, ಜನ ಅನ್ಕೊಂಡಿದ್ದ ಪ್ರಕಾರ ಕೆಟಗಿರಿ ಬಂತು, ನಮ್ಮನ್ನು ನಂಬಿ ಬಂದಿದೆಯಾ, ನಿನ್ನನ್ನು ಒಂದು ಅವಕಾಶ ಮಾಡಿಕೊಡುತ್ತೀವಿ ಅನ್ನೋಂಥ ವರದಾನದ ರೀತಿಯಿಂದ ನಿಮಗೊಂದು ಅವಕಾಶ ಬಂದರೆ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಗೆಲುವಿನ ಕಹಳೆ ಎರಡನೇ ವಿಷಯ, ಅದು ಜಿದ್ದಾಜಿದ್ದಿನ ಆಟ. ಆ ಕಡೆ ಮೈತ್ರಿ ಅಭ್ಯರ್ಥಿ, ಈ ಕಡೆ ಸಿಂಗಲ್ ಅಭ್ಯರ್ಥಿ, ಗ್ಯಾರಂಟಿ ಅಭ್ಯರ್ಥಿ. ಈ ಗ್ಯಾರಂಟಿ ಎಷ್ಟು ಬೆಂಬಲಿತವಾಗಬಹುದು ನನ್ನ ಮೊದಲನೇ ಪ್ರಶ್ನೆ. ಮತ್ತು ಆ ಭಾಗದಲ್ಲಿ ಬೇಕಾಗಿರ್ತಕ್ಕಂಥ ನ್ಯೂ ಸ್ಟ್ರಾಟಜಿ ಮತ್ತು ನೀವು ಸರ್ವೆ ಮಾಡಿದ ಪ್ರಕಾರದಿಂದ ಈ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಡೆವಲಪ್ಮೆಂಟ್ ಪಾತ್ರಗಳನ್ನು ಏನಾಗಿರಬಹುದು?
ಏನಿಲ್ಲ, ನಮ್ಮಲ್ಲೇ ಡೆವಲಪ್ಮೆಂಟ್ ಅಂದರೆ ಈಗ ಒಂದು ನಮ್ಮ ಹನಸಿಯಲ್ಲಿ ಒಂದು ಸ್ಟೇಟ್ ಹೈವೇ ಇದೆ, ಬಿಟ್ಟರೆ ಶಿವಳ್ಳಿಗೆ ಒಂದು ಸ್ಟೇಟ್ ಹೈವೇ ಇದೆ.
ಹೌದು,
ನಮ್ಮದು ಬೇಡಿಕೆ ಏನಪ್ಪ ಅಂದ್ರೆ ಹನಸಿಯಿಂದ ಶಿವಳ್ಳಿ ಮಠ ಒಂದು ಸ್ಟೇಟ್ ಹೈವೇ ಲಿಂಕ್ ಅಥವಾ ಡಬಲ್ ರೋಡ್ ಮಾಡ್ಬೇಕು ಅನ್ನುವಂಥ ಉದ್ದೇಶ ಐತಿ. ಯಾಕಂದ್ರೆ ನಮ್ಗೆ ಏನೋ ವ್ಯಾಪಾರ ವಹಿವಾಟು ವಾಣಿಜ್ಯ ನಮ್ಮದೇನೋ ಸಿಟಿಗೆ ಸಂಪರ್ಕ ಇರ್ಬೇಕಂದ್ರೆ ಒಳ್ಳೆಯ ರಸ್ತೆ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಈಗ ಶಿವಳ್ಳಿಯಿಂದ ಹನಸಿವರೆಗೂ ಒಂದು ಡಬಲ್ ರೋಡ್ ಆಗ್ಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದೀನಿ. ಆ ಪ್ರಕಾರ ಈಗಾಗಲೇ ಕೋನರೆಡ್ಡಿ ಸಾಹೇಬ್ರಿಗೆ ನಾವು ಬೆನ್ನನ್ನು ಹತ್ತೀವಿ. ಮೋಸ್ಟ್ಲಿ ಈ ಏಪ್ರಿಲಿಗೆ ಇದು ಮಾರ್ಚ್ ಮುಗಿದ ಮೇಲೆ ಈ ವರ್ಷದ ಇದ್ರೊಳಗೆ ಅದು ಮೋಸ್ಟ್ ಪ್ರಾಬಬ್ಲಿ ಆಗ್ಬೋದು ಅನ್ನುವಂಥ ಆತ್ಮವಿಶ್ವಾಸ ಐತಿ. ಆಮೇಲೆ ಮರದಲ್ಲಿ ಈಗಾಗಲೇ PHC ಇದೆ, ಅದು CHC ಆಗ್ಬೇಕು ಅನ್ನುವಂಥ ಇದು ಇದೆ. ಆಮೇಲೆ ಶಿರ್ಕೊಳದಲ್ಲಿ PHC ಇಲ್ಲ, ಶಿರ್ಕೊಳಕ್ಕೊಂದು PHC ಆಗಬೇಕು. ಯಾಕಂದ್ರೆ ಶಿರ್ಕೊಳ ಅಂದ್ರೆ ಒಂದು ಜಂಕ್ಷನ್ ಟೈಪ್ ಇದೆ, ಸುತ್ತಲೂ ಒಂದು 5-6 ಹಳ್ಳಿಯಲ್ಲಿ junction type centre point ಇದೆ, ಹಾಂ, ಅದಕ್ಕೆ ಅಲ್ಲಿ ಒಂದು PHC ಆಗಬೇಕು, ಮರದಾಗ ಒಂದು CHC ಆಗ್ಬೇಕು ಅನ್ನುವಂಥ ಒಂದು ಆಸೆ ಇದೆ.
ಹೌದು, centre point ಆಗಿದೆ. ಈ ಕಡೆ ಇನಾಮಂಗಲ್ ಇದೆ.
ಅದಕ್ಕೂ ಕೂಡ ನಮ್ಮ ಶಾಸಕರು ಅಭಿಪ್ರಾಯ, ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವು ಈ ಒಂದು ಫೀಲ್ಡಿನಲ್ಲಿ ಆಗ್ತಾವನ್ನು ಭರವಸೆ ಇದೆ.
ಸರಿ ಸರ್, ನಾನು ಸಮಯದ ವಿಚಾರ ಮಾಡ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೀನಿ. ಯಾವುದೋ ಚುನಾವಣೆಯನ್ನು ತಾವು ಎಷ್ಟು ಸೀರಿಯಸ್ ಆಗಿ ತಗೊಂಡಿರಿ, ಆ ಚುನಾವಣೆಯಲ್ಲಿ ಪಾತ್ರಧಾರಿಕವಾಗಿರಿ. MP ಚುನಾವಣೆಯಲ್ಲಿ 97,000ಕ್ಕೆ ಪರಾಜಿತ ಆಗಿರ್ತಕ್ಕಂಥ ನಿಮ್ಮ ಅಭ್ಯರ್ಥಿ ವಿನೋದ್ ಅಸೂಟಿ, ಆ ಅಭ್ಯರ್ಥಿಗೆ ಲೀಡ್ ಕೊಡೋದ್ರಲ್ಲಿ ಆ ಅಭ್ಯರ್ಥಿಗೆ ಗೆಲುಸು ತರಬೇಕಂತೇಳಿ ಯಾವ ರೀತಿ ಸ್ಟ್ರಾಟಜಿಗಳನ್ನು ಯೂಸ್ ಮಾಡಿದ್ರಿ, ಅದೇ ಸ್ಟ್ರಾಟಜಿಗಳನ್ನು ಮಲ್ಲಿಕಾರ್ಜುನ್ ರೋಣದವ್ರನ್ನ ಟಿಕೆಟ್ ಸಿಕ್ಕರೆ ಮೊರಬ ವಿಧಾನದಲ್ಲಿ ಯಾವ ರೀತಿ ಪಾತ್ರವಾಗಬಹುದು?
ಇಲ್ಲ, ನಾವು ಅಸೂಟಿಯವ್ರ ವಿಷಯದಾಗೂ ನಾವೇನು ಹಿಂದೆ ಬಿದ್ದಿಲ್ಲ. ಯಾಕಂದ್ರೆ ಪ್ರತಿ ದಿವಸ ಪ್ರತಿ ಹಳ್ಳಿನೂ ಹೋಗಿದ್ದೀವಿ. ಶಾಸಕರಿರ್ಬೋದು, ನಾನಿರ್ಬೋದು, ಯಾವ ಹಳ್ಳಿನೂ ಮಿಸ್ ಮಾಡಿಲ್ಲ. ಬಟ್ ನಮಗೆ ನಮ್ಮ ತಾಲೂಕಿನಿಂದ ಒಂದು 20,000 ರಿಂದ 25,000 ಲೀಡ್ ಆಗ್ಬೇಕಂತಿತ್ತು. ಬಟ್ ಅದು 15,000 ನಿಂತು. ಆಮೇಲೆ ಉಳಿದ ಕ್ಷೇತ್ರದಲ್ಲಿ ನಾವು ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಅವೆಲ್ಲ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಬರಲಿಲ್ಲ. ಕೇವಲ ಇನ್ನು 40-45 ಸಾವಿರ ಓಟ್ ಬಿದ್ದುಬಿಟ್ಟಿದ್ರೆ ನಾವು ವಿನ್ ಆಗಿಬಿಡ್ತಿದ್ವಿ.
ಒಂದು ಸೈಡ್
ಆ ಒಂದು ನೋವು ನಮಗೆ ಈಗಲೂ ಕೂಡ ಇದೆ. ಬಟ್ ನೋಡೋಣ ಮುಂದೆ ಬರುವಂಥ ದಿನಗಳೊಳಗೆ, ಯಾಕಂದ್ರೆ ಅಷ್ಟು ಸಣ್ಣ ವಯಸ್ಸಿನಾಗ ಅಂಥ ಒಂದು ಘಟಾನುಘಟಿನ ಇದನ್ನು ಮಾಡಿದ್ದೇನು ಅದೇನು ಸಾಮಾನ್ಯ ಅನ್ನೋದು.
ಎರಡನೇ DK Naik.
ಹಾಂ, ವಿನೋದ್ ಅಸೂಟಿ ಅವರಿಗೆ ಒಳ್ಳೆಯ ಭವಿಷ್ಯ ಐತಿ. ಮುಂದೆ ಬರುವ ದಿನದೊಳಗೆ ಮತ್ತೊಮ್ಮೆ ಅವರು MP ಆಗ್ತಾರಂತ ಆತ್ಮವಿಶ್ವಾಸ ನಮಗೆ.
Yes, okay. ಅದೇ ಸ್ಟ್ರಾಟಜಿ ಮೊರಬಕ್ಕಾಗಬಹುದಾ? ಮಲ್ಲಿಕಾರ್ಜುನ್ ರೋಣದವರು ಮೈತ್ರಿ ಅಭ್ಯರ್ಥಿನ ಸೋಲಿಸಿ ಕಾಂಗ್ರೆಸ್ನ 5 ಅಸ್ತ್ರ ಗ್ಯಾರಂಟಿ MPಗೆ ಕಾರಣೀಭೂತವಾಯಿತು, ವಿಧಾನಸಭೆಗೆ ಪಾತ್ರಧಾರಕವಾಯಿತು.
ಹ್ಞೂ ಹ್ಞೂ
ಅನ್ಕೊಂಡಿದ್ದಲ್ಲ 135ರಿಂದ 36 ಸ್ಥಾನ ಬರುತ್ತೆ ಅಂಥೇಳಿ.
ಹ್ಞೂ ಹ್ಞೂ ಬರ್ತಾನೆ
ಅದೇ ಬೈ ಎಲೆಕ್ಷನ್ದಲ್ಲಿ ಮೂರು ಕೂಡ one side clean chit. Channapatna Sondur ಅಂಕಿ ಹೆಚ್ಚು ಕಡಿಮೆ ಅಂದರೂ ಸ್ವಲ್ಪ ಲೀಡ್ನಿಂದ ಬರ್ಬೋದು ಅಂತ ಅನ್ಕೊಂಡಿದ್ರು.
ಅನ್ಕೊಂಡಿದ್ವಿ.
ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಸ್ವಲ್ಪ ಪೆಂಡಿಂಗ್ ಇತ್ತು.
ಶಿಗ್ಗಾಂವ್. ಹ್ಞೂ ಹ್ಞೂ
ಆದರೆ ಮೂರು ಕ್ಷೇತ್ರ ಕ್ಲೀನ್ ಚಿಟ್ ಆಗಿತ್ತು, ಒಂದು ಸೈಡ್ ತೊಗೊಂಡ್ರಿ.
ಅದೇ ಅಸ್ತ್ರವನ್ನು ಮೊರದಲ್ಲಿ ಯಾವ ರೀತಿ ಬೀಳಬಹುದು? ಮಲ್ಲಿಕಾರ್ಜುನ್ ರೋಣದವ್ರು ಬಂದರೆ ಯಾವ ರೀತಿ ಬೀಳಬಹುದು? ನಿಮ್ಮನ್ನು ಬಿಟ್ಟು ಬೇರೆ ಪರ್ಸನ್ ಬಂದರೆ ಆವಾಗ ಏನಾಗಬಹುದು?
ಇಲ್ಲ, ಆಗ ನಾ ಬಂದರೆ ಚಲೋ, ಬೇರೆದಾರು ಬಂದ್ರೆ ಕೆಟ್ಟಕ್ಕತ್ತಂತಲ್ಲ. ಆದರೆ ಜನ ಕಾಂಗ್ರೆಸ್ಸಿನ ಬಗ್ಗೆ ವಿಶ್ವಾಸ ಹೊಂದಿದ್ದಾರೆ, ಕಾಂಗ್ರೆಸ್ಸಿನ ಬಗ್ಗೆ ಒಂದು ತಮ್ಮ ಒಂದು ಇದನ್ನು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನಮ್ಗೆ ಜೀವನ ಮಟ್ಟ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಒಂದು ಅನುಕೂಲ ಮಾಡ್ತೈತಿ ಕಾಂಗ್ರೆಸ್ ಪಕ್ಷ ಅಂತೇಳಿ ಜನ ಅಂದ್ಕೊಂಡಿದ್ದಾರೆ. ಆ ಒಂದು ವಿಶ್ವಾಸದ ಮೇಲೆ ಆಮೇಲೆ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ನಮ್ಗೆ ಒಳ್ಳೆ ಚಲೋ ಕೆಲಸ ಮಾಡ್ತಾವೆ ಅಂತ ಅಂದ್ಕೊಂಡಿದ್ದಾರೆ.
ನಾನು ಕೊನೆ ಹಂತಕ್ಕೆ ಬರ್ತಾ ಬರ್ತಾ ಸಂದರ್ಭದಲ್ಲಿ ಗ್ಯಾರಂಟಿ ವಿಷಯಕ್ಕೆ ಮಾತನಾಡಿ ಬರ್ತಾ ಇದ್ದೇನೆ. ನೀವು ಕೂಡ ಅನೇಕ ಹಳ್ಳಿಗೆ ಭೇಟಿ ಕೊಟ್ಟಿರ್ತೀರಿ, ಅನೇಕ ಕಾರ್ಯಕ್ರಮದಲ್ಲಿ ವಿಸಿಟ್ ಕೊಟ್ಟಿರ್ತೀರಿ, ಜಿಲ್ಲಾ ಉಸ್ತುವಾರಿ ಜೊತೆ ಭಾಗ ಮಾಡಿರ್ತೀರಿ ಮತ್ತು KMCಯಲ್ಲಿ ಬಂದಿರತಕ್ಕಂಥ ರೋಗಿಗಳನ್ನು ಚರ್ಚೆ ಮಾಡ್ತಿರ್ತೀರಿ. ಗ್ಯಾರಂಟಿಗಳ ಬಗ್ಗೆ ಜನ ಪಕ್ಷಾತೀತವಾಗಿ ಮಾತಾಡೋದಾದರೆ ಮೈನಸ್ ಮಾತಾಡ್ತಾರೆ, ಪ್ಲಸ್ ಮಾತಾಡ್ತಾರೆ ಸರ್? ಯಾವ ಗ್ಯಾರಂಟಿ ಬಗ್ಗೆ ಪ್ಲಸ್ ಆಗಿದ್ದಾರೆ, ಯಾವ ಗ್ಯಾರಂಟಿ ಬಗ್ಗೆ ಮೈನಸ್ ಆಗಿದ್ದಾರೆ?
ಇಲ್ಲ ಇಲ್ಲ, ಪ್ಲಸ್ಸ ಮಾತಾಡ್ತಾರೆ ಯಾರು, ಮೈನಸ್ ಯಾರು ಮಾತಾಡೋಂಗಿಲ್ಲ. ಮೈನಸ್ ಯಾರು ಈ ತಿಳುವಳಿಕೆ ಇದ್ದ ಬೇರೆ ಪಕ್ಷದವ್ರು ಮಾತಾಡ್ಬೋದು ಮೈನಸ್.
ನಮ್ಮಂಥವ್ರು
ತಿಳುವಳಿಕೆ ಇದ್ದು ಬೇರೆ ಪಕ್ಷದವ್ರು ಮಾತಾಡ್ಬೋದು ಹಂಗೆ ಮಾತನಾಡ್ಲಿಕ್ಕಂತ.
ಎಸ್ ಎಸ್.
ಬಟ್ ಹಂಗೆ ಮುಗ್ಧ ಜನ ಗ್ಯಾರಂಟಿ ಬಗ್ಗೆ ಯಾರೂ ಮೈನಸ್ ಮಾತನಾಡಲಿಕ್ಕೆ ಸಾಧ್ಯನೇ ಇಲ್ಲ.
TPZPಯಲ್ಲಿ ಈ ಗ್ಯಾರಂಟಿ ಎಷ್ಟು ಬೆಂಬಲವಾಗಬಹುದು ನಿಮಗೆ?
ಒಳ್ಳೆ ಕೆಲಸ ಮಾಡ್ತೈತಿ.
ಹೆಂಗೆ ಯಾವ ಯಾವ ವಿಷಯದಲ್ಲಿ ಬೆಂಬಲವಾಗಬಹುದು?
ಎಲ್ಲ 2000 ರೂಪಾಯಿ ಗೃಹಲಕ್ಷ್ಮಿ, ಆಮೇಲೆ ಈ ಶಕ್ತಿ ಯೋಜನೆ. ಗೃಹಲಕ್ಷ್ಮಿ ಅಂದ್ರೆ ಈಗ ನಾವೆಲ್ಲ ನೋಡಿದ್ದೇವೆ, ನಾವು ಸಾಧಾರಣ ಕುಟುಂಬದಲ್ಲಿ ಬರೋರು, ನಮ್ಮ ಮನೆಯಲ್ಲಿ ಗಂಡ್ಮಗ ಈಗ ಮನೆ ಯಜಮಾನ ಒಮ್ಮೆನೋ ವಾರಕ್ಕೋ ತಿಂಗಳಿಗೋ ಸಂತಿಗೆ ಇಷ್ಟಂತೆ ಕೊಟ್ಬಿಟ್ರೆ ಮುಗಿದು ಹೋಗ್ಬಿಡ್ತು. ಆಮೇಲೆ ತಲೆ ಕೆಡಿಸ್ಕೊಳಂಗಿಲ್ಲ, ಕೊಡಂಗಿಲ್ಲ ಅವ. ಆದರೆ ಹೆಣ್ಮಕ್ಳಿಗೆ ಒಮ್ಮೊಮ್ಮೆ ಸಡನ್ನಾಗಿ ಬೀಗರಂತ ಬರ್ತಾರೆ, ಸಡನ್ನಾಗಿ ಮಕ್ಕಳು ಏನೋ ಖರ್ಚು ಬರ್ತಾವೆ, ಅವನ್ನೆಲ್ಲ ನಿಭಾಯಿಸ್ಕೊಲಿಕ್ಕೆ ಅವ್ರು ಬೇರೆ ಬೇರೆ ಏನೋ ಮಾಡ್ಕೋಬೇಕಾಗಿತ್ತು. ನಾವು ನೋಡಿದ್ದೇವೆ, ಆ ಮನ್ಯಾಗಿದ್ದ ಹತ್ತಿ ತೊಗೊಂಡೋಗಿ ಅಲ್ಲೇ ಹಿತ್ತಲ್ದಾಗ ಹೋಗಿ ಅಂಗಡಿಗೆ ಹಾಕೋದು ಅಥವಾ ಜೋಳ ಗೋಧಿ ಹಾಕೋದು. ಈಗೆಲ್ಲ ಏನಾಗ್ಬಿಟ್ಟೈತಿ, ರೈತರು ಹತ್ತಿನ ಅಲ್ಲೇ ಹೊಲದಾಗ ಕೊಟ್ಟು ಬಂದ್ಬಿಡ್ತಾರೆ, ಜೋಳನೂ ಅಲ್ಲೇ ಹೊಲದಾಗ ಕೊಟ್ಬಿಡ್ತಾರೆ, ಗೋವಿನ ಜೋಳ ಅಲ್ಲೇ ಹೊಲದಾಗ ಕೊಟ್ಟು ಬಂದ್ಬಿಡ್ತಾರೆ. ಹೀಗಾಗಿ ಹೆಣ್ಮಕ್ಳಿಗೆ ಮನೆ ನಡೆಸಲಿಕ್ಕೆ ಭಾಳ ತೊಂದರೆ ಇತ್ತು. ಬಟ್ ಈ ಬರ್ತಕ್ಕಂಥ 2000 ರೂಪಾಯಿ ಅವ್ರಿಗೆ ಭಾಳ ಅನುಕೂಲ ಆಗೈತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರಿ, ನನ್ನ ಕೊನೆ ಪ್ರಶ್ನೆ, ಕ್ಷೇತ್ರದಲ್ಲಿ ತಾವು ಭೇಟಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಜನ ಆಕಾಂಕ್ಷರಿದ್ದಾರೆ. ಅದರಲ್ಲಿ ಜನ ನಿಮ್ಮ ಹೆಸರು ಯಾಕೆ ಪ್ರತ್ಯೇಕವಾಗಿ ತಗೊಳ್ತಾ ಇದ್ದಾರೆ, ನಿಮ್ಮನ್ನು ಯಾಕೆ ಪ್ರೀತಿ ಮಾಡ್ತಾ ಇದ್ದಾರೆ?
20 ವರ್ಷದ ಹೋರಾಟ, 2003ರಿಂದ ಇಲ್ಲಿವರೆಗೂ ಹೋರಾಟ ಮಾಡ್ಕೊತ ಬಂದಿದ್ದೀನಿ. ಎಲ್ಲ ಸಹ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀನಿ. ಒಂದು ಬೆಳೆ ವಿಮೆ ಇರ್ಬೋದು, ಆಮೇಲೆ ಇದು ಮಹದಾಯದ ಇರ್ಬೋದು, ಕಳಸಾ ಬಂಡೂರಿ ಇರ್ಬೋದು, ಎಲ್ಲ ಹೋರಾಟದಲ್ಲಿ ಎಲ್ಲ ನಾಯಕರ ಜೊತೆ. ಬಹುಶಃ ಇಂಥ ಒಂದು ಸಂದರ್ಭ ಬೇರೆದವ್ರಿಗೆ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ. ಬೊಮ್ಮಾಯಿ ಸಾಹೇಬ್ರ ಜೊತೆನೂ ಹೋರಾಟ ಮಾಡಿದ್ದೀನಿ, ಶಂಕರ್ ಪಾಟೀಲ್ರ ಜೊತೆ ಹೋರಾಟ ಮಾಡಿದ್ದೀವಿ, ಹೊಳ್ಳೆ ಇವ್ರ ಜೊತೆನೂ ಹೋರಾಟ ಮಾಡಿದ್ವಿ, ಕೋನರೆಡ್ಡಿ ಸಾಹೇಬ್ರ ಜೊತೆನೂ ಹೋರಾಟ ಮಾಡಿದ್ವಿ.
ಮುಂದೆ ಕೂಡ ಹೋರಾಟ ಕಂಟಿನ್ಯೂ ಇರುತ್ತೆ.
Continue.
Thank you. ಕೊನೆಯದಾಗಿ ನಮ್ಮ News43india Bharat Times Media Networking Group ಮುಖಾಂತರ ಕೊನೆಯದಾಗಿ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತದಾರರಿಗಾಗಿರಲಿ, ಅಥವಾ ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರದ ನಿಮಗೆ ಚಿರಪರಿಚಿತವಾಗಿ ಕಂಡು ಹಿಡಿದಿರ್ತಕ್ಕಂಥ ನಾಲ್ಕೈದು ಜಡ್ಪಿ ಭಾಗ ಅನ್ನೋಕ್ಕಿಂತ ವಿಧಾನಸಭಾ ಕ್ಷೇತ್ರ ಭಾಗದಲ್ಲಿ ಆಗಿರಲಿ, ಟೌನ್ ಮತ್ತು ಗ್ರಾಮೀಣ ಭಾಗದಲ್ಲಿ ಆಗಿರಲಿ, ಮತ್ತು ಈಗ ನೀವು KMC ಸದಸ್ಯರಾದಾಗಿಂದ, ನಾಮಿನೇಟ್ ಸದಸ್ಯರಾದಾಗಿಂದ ಜಿಲ್ಲೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಅರೆ ಜಿಲ್ಲೆ ಭಾಗದಲ್ಲಿ, ಅರೆ ತಾಲೂಕು ಭಾಗದಲ್ಲಿ ನೀವು ಗುರುತಿಸ್ಕೊಂಡಿರ್ತಕ್ಕಂಥ ಮತದಾರರಿಗಾಗಿರಲಿ ಮತ್ತು ನಿಮ್ಮ ಪಕ್ಷದ ಸೇವೆ ಕಾರ್ಯ ವೈಖರಿಗಳನ್ನಾಗಿರಲಿ, ಕೊನೆಯದಾಗಿ ಒಂದು ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಜನಮೆಚ್ಚಿದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ನಮ್ಮ News43 India Bharat Times Media Networking Group ಮುಖಾಂತರ ಕೊನೆಯದಾಗಿ ಮತದಾರರಿಗೆ ಒಂದು ಸಂದೇಶ ಕೊಡೋದಾದರೆ, ಇವೆಲ್ಲ ವಿಷಯಗಳನ್ನು ಈಗ ಮಾತಾಡ್ತಕ್ಕಂಥ ವಿಷಯಗಳನ್ನು ಸಂದೇಶ ಕೊಡೋದಾದರೆ ಆ ಒಂದು ಮೆಸೇಜ್ ಏನು ಕೊಡಲಿಕ್ಕೆ ಇಷ್ಟಪಡ್ತಾರೆ? ಮೊದಲಿಗೆ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಜನತೆಗೆ, ಎರಡನೇದು ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರ ಜನತೆಗೆ ಮತ್ತು KMC ಸದಸ್ಯರಾಗಿ ನಿಮಗೆ ಚಿರಪರಿಚಿತವಾಗಿರ್ತಕ್ಕಂಥ ಅರೆ ಜಿಲ್ಲೆ ಅರೆ ತಾಲೂಕು ಭಾಗದ ಜನತೆಗೆ.
ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಯಿತು, ನವಲಗುಂದ ಮತಕ್ಷೇತ್ರ ಆಗಲಿ, ಇವತ್ತಿಗೆ ಧಾರವಾಡ ಜಿಲ್ಲೆ ಆಗಲಿ, ಏನು ನನ್ನನ್ನು ಇಷ್ಟು ಗುರುತಿಸಿದ್ರಿ, ನಾನು ನಿಮಗೆ ಚಿರಋಣಿಯಾಗಿದ್ದೀನಿ. ಇದೇ ರೀತಿ ನಮ್ಮ ಸಂಪರ್ಕದಲ್ಲಿರ್ರಿ, ಇದೇ ರೀತಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ರಿ. ಕಾಂಗ್ರೆಸ್ ಸದಾಕಾಲ ತಮ್ಮ ಜೊತೆ ಇರುತ್ತೆ. ತಮ್ಮ ಯಾವುದೇ ನೋವುಗಳಿಗೆ ಕಾಂಗ್ರೆಸ್ ಪಕ್ಷ ಸ್ಪಂದನೆ ಮಾಡುತ್ತಂತ ಹೇಳಲಿಕ್ಕೆ ಬಯಸ್ತೇನೆ.
Thank you, ತುಂಬ ಧನ್ಯವಾದಗಳು ಮಲ್ಲಿಕಾರ್ಜುನ್ ರೋಣದವರೇ. ಆ ಪಕ್ಷ ಈ ಪಕ್ಷ, ಆ ವ್ಯಕ್ತಿ ಈ ವ್ಯಕ್ತಿ ಅನ್ನೋದಕ್ಕಿಂತ ಕ್ಷೇತ್ರ ಜನತೆಗೆ ಮತ್ತು ನಮ್ಮ ಸ್ಥಳೀಯ ಕಾರ್ಯಕರ್ತರಿಗೆ ಮತ್ತು ಸ್ಥಳೀಯ ಡೆವಲಪ್ಮೆಂಟ್ಗೆ ಯಾರು ಕಾರಣೀಭೂತರಾಗಿದ್ದಾರೆ ಆ ಸಂದರ್ಭದಲ್ಲಿ ಆ ಪಕ್ಷಕ್ಕೆ ಆ ಸಮಯದಲ್ಲಿ ನಾನು ಹೋಗಿರ್ತಕ್ಕಂಥದ್ದು. ಆದರೆ ಕ್ಷೇತ್ರದಲ್ಲಿ ಜನ ನಿಮ್ಮ ಬಗ್ಗೆ ಮಾತನಾಡುವಂಥ ಒಂದೇ ವಿಷಯ, ಯಾವುದೋ ಪಕ್ಷದಲ್ಲಿ ಯಾವುದೋ ವ್ಯಕ್ತಿ ಹಿಂದ್ಗಡೆ ಇವರು ಹೋಗಿದ್ದಾರಂದರೆ ತಮ್ಮ ಲಾಭದಕ್ಕಿಂತ ಕ್ಷೇತ್ರ ಜನತೆಗೆ ಬೇಕಾಗಿರ್ತಕ್ಕಂಥ ಅನೇಕ ವಿಷಯಗಳ ಡೆವಲಪ್ಮೆಂಟ್ ಪಾತ್ರಗಳನ್ನು ವಹಿಸಲಿಕ್ಕೆ ಹೋಗಿರ್ತಕ್ಕಂಥ ವಿಷಯಗಳನ್ನು ಕೂಡ ಜನ ಮಾತನಾಡ್ತಾ ಇದ್ದಾರೆ. ಮತ್ತು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಸರ್ವಧರ್ಮದ ಶಾಂತಿಯ ತೋಟದ ಅನೇಕ ಚಿಂತನೆಗಳನ್ನು ನೀವು ಮಾಡ್ತಾರಂಥ ವಿಷಯಗಳನ್ನಾಗಿರಲಿ ಮತ್ತು ಕ್ಷೇತ್ರದಲ್ಲಿ ಸ್ಥಳೀಯ ಕಾರ್ಯಕರ್ತರನ್ನು ಬಲ ತುಂಬೋದಲ್ಲಿ ಯಶಸ್ವಿಯಾಗಿ ಮುನ್ನಡೆಗೆ ಕಳಿಸೋದ್ರಲ್ಲಿ ಒಂದು ಉತ್ಸಾಹ, ಒಂದು ಹುಮ್ಮಸ್ಸನ್ನು ತುಂಬುವಂಥ ಕೆಲಸ ಕಾರ್ಯಗಳನ್ನು ತಾವು ಏನು ಮಾಡ್ತಾ ಬಂದಿರಿ, ಇವೆಲ್ಲ ವಿಷಯಗಳನ್ನು News43 India ಮುಖಾಂತರ, Bharat Times Media Networking Group ಮುಖಾಂತರ ಹಂಚಿಕೊಂಡಿರ್ತಕ್ಕಂಥ ಕ್ಷೇತ್ರ ಜನತೆ ಆ ವಿಷಯಗಳನ್ನು ಅವರ ಧ್ವನಿಯಾಗಿ ನಾನು ಮಾತನಾಡ್ತಾ ಅಂತ ನಿಮ್ಮ ಜೊತೆ ಮತ್ತು ನೀವು ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಸಂದೇಶಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತು ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ, ಆದರೆ ಇಲ್ಲಿ ಎಲ್ಲ ವಿಷಯದಲ್ಲಿ ಒಂದೇ ವಿಷಯ ಹೇಳಿದರೆ ಆಕಾಂಕ್ಷಿ ನಾನಲ್ಲ, ಅವರು ಒಪ್ಪಿದರೆ ಹೈಕಮಾಂಡ್ ಅವಕಾಶ ಮಾಡಿ ಕೊಟ್ಟರೆ ನನ್ನ ಪ್ರಬಲ ಆಕಾಂಕ್ಷಿ ಆಗಿದ್ದೇನೆ ಅನ್ನೋಂಥ ವಿಷಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಆ ದೇವರು ಯಶಸ್ಸು, ಆಯುಷ್ಯು ಮತ್ತು ನೀವು ಮಾಡ್ತಾ ಇರೋಂಥ ಕಾರ್ಯಕ್ರಮಗಳನ್ನು, ನೀವು ಮಾಡ್ತಂಥ ಸೇವೆಗಳನ್ನು ಇದೇ ರೀತಿ ಸಮಾಜ ಸೇವೆಗೆ ಪಾತ್ರಧಾರಕವಾಗಲಿ ಅಂತ ಹೇಳುತ್ತಾ ಸಂದರ್ಶನ ಮುಗಿಸ್ತಾರೆ. ನಮಸ್ತೆ, ಜೈ ಹಿಂದ್ ಸರ್.